ವ್ಯವಸ್ಥೆ ಕೇಳ್ತಿದ್ದಾರೆ ಸರ್ ಜನರು.
ನಾನು ಮತ್ತು ರಾಜು ಕಾಗೆ ಅವರು ಈ ಕ್ಷೇತ್ರದಲ್ಲಿ 25 ವರ್ಷಗಳಿಂದ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದ್ದೀವಿ. ಯಾವ್ಯಾವ ಸಂದರ್ಭದೊಳಗೆ ಯಾವ್ಯಾವ ಕೊರತೆಗಳು ಬರ್ತಾವೋ ಅದನ್ನೆಲ್ಲ ಕೂಡ ಪೂರೈಸುವಂಥ ಕೆಲಸವನ್ನು ನಾವು ಮಾಡ್ಕೊತ ಬಂದಿದ್ದೀವಿ. ಮುಂದೂ ಕೂಡ ಅದನ್ನು ಮಾಡ್ತೀವಿ. ಬೇಸಿಗೆ ಕಾಲದಲ್ಲಿ ಕುಡಿ ನೀರಿನ ಸಮಸ್ಯೆ ಇರ್ಬೋದು, ದನಕರುಗಳಿಗೆ, ಜನ ಜಾನುವಾರುಗಳಿಗೆ ಮೇವು, ನೀರು ಎಲ್ಲವನ್ನೂ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಈಗಾಗಲೇ ನಾನು ಒಂದು ತಿಂಗಳ ಹಿಂದೆಯೇ ಬರ್ತಕ್ಕಂಥ ಬೇಸಿಗೆಯನ್ನು ಯಾವ ರೀತಿ ನಿಭಾಯಿಸಬೇಕು ಅಂತೇಳಿ ಈಗಾಗಲೇ ನಾವು ಅಧಿಕಾರಿಗಳ ಜೊತೆ ಸಭೆ ಮಾಡಿ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಕುಡಿ ನೀರಿನ ಸಮಸ್ಯೆನೂ ಕೂಡ ಎಲ್ಲಿ ಬರ್ತಿದೆ ಅಂತಕ್ಕಂಥ ಅಂದಾಜು ಪಟ್ಟಿಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ದನಕರುಗಳಿಗೆ ಎಲ್ಲೆಲ್ಲಿ ಮೇವಿನ ತೊಂದರೆ ಬರುತ್ತೆ ಅದನ್ನು ಕೂಡ ನಾವು ನಿಭಾಯಿಸುವಂಥ ಕೆಲಸ ಮಾಡ್ತೇವೆ. ನಾನು ಮತ್ತು ರಾಜು ಕಾಗೆ ಅವರು ಈ ಕ್ಷೇತ್ರದಲ್ಲಿ 25 ವರ್ಷಗಳಿಂದ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದ್ದೀವಿ. ಯಾವ್ಯಾವ ಸಂದರ್ಭದೊಳಗೆ ಯಾವ್ಯಾವ ಕೊರತೆಗಳು ಬರ್ತಾವೋ ಅದನ್ನೆಲ್ಲ ಕೂಡ ಪೂರೈಸುವಂಥ ಕೆಲಸವನ್ನು ನಾವು ಮಾಡ್ಕೊತ ಬಂದಿದ್ದೀವಿ. ಮುಂದೂ ಕೂಡ ಅದನ್ನು ಮಾಡ್ತೇವೆ. ಬೇಸಿಗೆ ಕಾಲದಲ್ಲಿ ಕುಡಿ ನೀರಿನ ಸಮಸ್ಯೆ ಇರ್ಬೋದು, ದನಕರುಗಳಿಗೆ, ಜನ ಜಾನುವಾರುಗಳಿಗೆ ಮೇವು, ನೀರು ಎಲ್ಲವನ್ನೂ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ಈಗಾಗಲೇ ನಾನು ಒಂದು ತಿಂಗಳ ಹಿಂದೆಯೇ ಬರ್ತಕ್ಕಂಥ ಬೇಸಿಗೆಯನ್ನು ಯಾವ ರೀತಿ ನಿಭಾಯಿಸಬೇಕು ಅಂತೇಳಿ ಈಗಾಗಲೇ ನಾವು ಅಧಿಕಾರಿಗಳ ಜೊತೆ ಸಭೆ ಮಾಡಿ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಕುಡಿ ನೀರಿನ ಸಮಸ್ಯೆನೂ ಕೂಡ ಎಲ್ಲಿ ಬರ್ತಿದೆ ಅಂತಕ್ಕಂಥ ಅಂದಾಜು ಪಟ್ಟಿಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ದನಕರುಗಳಿಗೆ ಎಲ್ಲೆಲ್ಲಿ ಮೇವಿನ ತೊಂದರೆ ಬರುತ್ತೆ ಅದನ್ನು ಕೂಡ ನಾವು ನಿಭಾಯಿಸುವಂಥ ಕೆಲಸ ಮಾಡ್ತೀವಿ.